ಕಾಂಗ್ರೆಸ್ನಲ್ಲಿ 4, ಬಿಜೆಪಿಯಲ್ಲಿ 5 ಕ್ಷೇತ್ರಗಳು ಕಗ್ಗಂಟು. ಚಾಮರಾಜನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಬಳ್ಳಾರಿಗೆ ಕೈ ಫೈಟ್. ಉತ್ತರ ಕನ್ನಡ, ಬೆಳಗಾವಿ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ರಾಯಚೂರಿನಲ್ಲಿ ಬಿಜೆಪಿ ಬಂಡಾಯ. ನನಗೆ ಟಿಕೆಟ್ ತಪ್ಪಿಸಿದವರು ಪಶ್ಚಾತ್ತಾಪ ಪಡ್ತಾರೆ. ಮಕ್ಕಳಿಗೆ, ಸಂಬಂಧಿಕರಿಗೆ, ಚೇಲಾಗಳಿಗೆ ಟಿಕೆಟ್ ಕೊಡಿಸಿದ್ದಾರೆ. ಬಿಎಸ್ವೈ ಕುಟುಂಬದ ವಿರುದ್ಧ ಕುಟುಕಿದ ಸದಾನಂದಗೌಡ. ಚಿಕ್ಕಬಳ್ಳಾಪುರಕ್ಕೆ ಹೋಗೋದು ಊಹಾಪೋಹ. ರಾಜಕೀಯ ಏನೇ ಇದ್ರೂ ಮಂಡ್ಯದಲ್ಲಿ ಮಾತ್ರ. ಮಂಡ್ಯ ಟಿಕೆಟ್ಗಾಗಿ ಕುಮಾರಸ್ವಾಮಿ, ಸುಮಲತಾ ಸಮರ. ಪಡಿತರ ಅಕ್ಕಿ ಅಕ್ರಮವಾಗಿ ಸಾಗಾಟ ವೇಳೆ ದಾಳಿ. ಅಕ್ಕಿ ಸೀಸ್. 3230 ಕೆಜಿ ತೂಕದ 71 ಚೀಲ ಪಡಿತರ ವಶ. ಬಾಗಲಕೋಟೆ ಆಹಾರ ಇಲಾಖೆ ಅಧಿಕಾರಿಗಳ ಕಾರ್ಯಾಚರಣೆ. ಹೆಚ್ಚಿದ ಬಿಸಿಲು, ಮಾರುಕಟ್ಟೆಗಳಲ್ಲಿ ಹಣ್ಣು ಸೊಪ್ಪು ಏರಿಕೆ. ದಾಹ ತಣಿಸುವ ಹಣ್ಣುಗಳ ಬೆಲೆ ತುಸು ಹೆಚ್ಚಳ. ತರಕಾರಿ ದರ ಸ್ಥಿರ, ಸೊಪ್ಪು ನಿಂಬೆ ಹಣ್ಣಿನ ದರ ಹೆಚ್ಚಳ.